R R S News Gauribidanur ವರದಿ. ಗೌರಿಬಿದನೂರಿನಲ್ಲಿ ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಂದ ಅಬ್ಬರದ ಭಾಷಣ. ಮಾಜಿ ಕೃಷಿ ಸಚಿವರಾದ ಎನ್ಎಸ್ ಶಿವಶಂಕರ್ ರೆಡ್ಡಿ ಅವರನ್ನು ಹಾಡಿ ಹೊಗಳಿದ ಪ್ರದೀಪ ಈಶ್ವರ. ಮುಂದಿನ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಿಂದ ಶಿವಶಂಕರ್ ರೆಡ್ಡಿ ಅವರನ್ನು ಗೆಲ್ಲಿಸಿ, ಉನ್ನತ ಸಚಿವ ಖಾತೆಯನ್ನು ನೀಡಿ, ಅವರ ಜೊತೆ ವಿಧಾನಸೌಧದಲ್ಲಿ ಶಾಸಕನಾಗಿ ಕೂರುವ ಕನಸನ್ನು ಕಂಡ ಪ್ರದೀಪ್ ಈಶ್ವರ್. ಮುಂದಿನ ದಿನದಲ್ಲಿ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರನ್ನು ಅತಿ ಹೆಚ್ಚು ಮತಗಳನ್ನು ನೀಡಿ ಗೆಲ್ಲಿಸಿ, ವಿಧಾನಸೌಧಕ್ಕೆ ಕಳಿಸಬೇಕೆಂದು ಜನರಲ್ಲಿ ಕೋರಿದರು. ಸಿಂಹಕ್ಕೆ ಮತ್ತೆ ಅಧಿಕಾರ ಸಿಕ್ಕಿದೆ, ಕಾರ್ಯಕರ್ತರು ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಅವರು ಒಂದು ಫೋನ್ ಮಾಡಿದ್ರೆ ಎಲ್ಲಾ ಕೆಲಸ ಆಗುತ್ತೆ ಎಂದು ಶಿವಶಂಕರ್ ರೆಡ್ಡಿ ಅವರ ಪರ ಅಬ್ಬರವಾದ ಭಾಷಣ ಮಾಡಿದರು. ಈ ವೇಳೆಯಲ್ಲಿ ಎನ್ಎಚ್ ಶಿವಶಂಕರ್ ರೆಡ್ಡಿ, ಕೇಶವರೆಡ್ಡಿ, ಭಾರ್ಗವರೆಡ್ಡಿ, ವೇಣು, ಹರ್ಷವರ್ಧನ್ ರೆಡ್ಡಿ, ಪ್ರಕಾಶ್ ರೆಡ್ಡಿ, ಹನುಮಂತರೆಡ್ಡಿ, ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
శంకరెడ్డి ಸಾಹೇಬ್ರಿಗೆ. మమ్మల్ని ఎవడ్రా బుజ్జి ఆపేవాడు? మమ్మల్ని ఎవడ్రా బుజ్జి ఆపేవాడు? మమ్మల్ని ఎవడ్రా బుజ్జి ఆపేవాడు? ಶಿವಶಂಕರ್ ರೆಡ್ಡಿ ಸಾಹೇಬ್ರು, ಲಯನ್ is back. ನನಗೆ ಭರವಸೆ ಇದೆ, ನಮ್ ಶಿವಶಂಕರ್ ರೆಡ್ಡಿ ಸಾಹೇಬರು ಮುಂದೆ ಬರೋ ಚುನಾವಣೆಯಲ್ಲಿ ಗೆಲ್ತಾರೆ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತಾರೆ. ಇದಂತೂ ಸತ್ಯ. ನಾನ್ ಜೀವನದಲ್ಲಿ ಶಿವಶಂಕರ್ ರೆಡ್ಡಿ ಸಾಹೇಬರು, ನಮ್ ಚಿಂತಾಮಣಿ ಎಂ ಸಿ ಸಾಹೇಬರು, ರಮೇಶ್ ಕುಮಾರ್ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು, ಇವರೆಲ್ಲ ಫಸ್ಟ್ ನನಗೆ ಎಲೆಕ್ಷನ್ ನಿಂತ್ಕೋ ಅಂತ ಹೇಳಿದ್ದೆ. ಈ ಎಲ್ಲ ಹೇಳಿ ನನಗೆ ಟಿಕೆಟ್ ಕೊಡಿಸಿ ಇವತ್ತು ನಾನು ಏನಾದ್ರೂ ಆಗಿದ್ದೀನಿ ಅಂದ್ರೆ ನನ್ನ ಋಣ ಕೊನೆವರೆಗೂ ಸಾಹೇಬ್ರ ಮೇಲೆ ಇರುತ್ತೆ. ಇಲ್ಲೇ ಮಾರ್ಚಲ್ಲಿ ನಾನು ಸಾಹೇಬ್ರಿಗೆ ಜಸ್ಟ್ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಬ- ನನಗೇನು ಆಲೋಚನೆ ಇಲ್ಲ. ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಜಸ್ಟ್ ಮಾತಾಡ್ಕೊಂಡು ಬರೋಣ ಅಂತಿದ್ದೆ. ಸಾಹೇಬ್ರು, ನಮ್ಮ ಈಗಿನ ಉಸ್ತುವಾರಿ ಸಚಿವರು ಇಬ್ರು ಕುತ್ಕೊಂಡು ಯಾಕೆ ಎಲೆಕ್ಷನ್ ನಿಲ್ಬಾರ್ದು ಅಂತ ಏನ್ ಈ ಅವಕಾಶ ಕೊಟ್ರು ನನಗೆ. ರಾತ್ರಿ ಒಂದ್ ಗಂಟೆ ಎರಡು ಗಂಟೆವರೆಗೂ ಪಾಪ ಹೈಕಮಾಂಡ್ ಜೊತೆ ಮಾತಾಡಿ ನನಗೆ ಬಿ ಫಾರ್ಮ್ ತೆಗ್ಸ್ಕೊಟ್ರು. ನನಗೆ ನಂಬಿಕೆ ಇದೆ, ನನ್ನ ಋಣ ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬ್ರು. ಇವತ್ತೊಂದು ಪವರ್ಫುಲ್ ಪ್ರಾಧಿಕಾರಕ್ಕೆ, ಇವತ್ತು ಎಚ್ ಎನ್ ಪ್ರಾಧಿಕಾರ ನಮ್ಮ ಸರ್ಕಾರ ಕೊಟ್ಟಿದೆ ಅಂದ್ರೆ ಇದು ಎಚ್ ಎನ್ ಸಾಹೇಬ್ರಿಗೂ ಶಿವಶಂಕರ ರೆಡ್ಡಿ ಸಾಹೇಬ್ರಿಗೂ ಗೌರಿಬಿದ್ನೂರ್ ಕೊಟ್ಟಿರೋ ಕೊಡುಗೆ ಇದು. ನೀವು ಒಂದ್ ಯೋಚನೆ ಮಾಡ್ಬೇಕು ಅಣ್ಣ, ನಿಮ್ಗೆ ಯಾರಾದ್ರೂ ಒಂದೊತ್ತು ಊಟ ಕೊಟ್ರೇನೆ ಸಲ್ಲಗುಂಡಪ್ಪ ಅಂತಾರೆ, నెలకు రెండు రెండు వేలు, పొదు పొదు కేజీలు భీము, బస్ ఎక్కితే టికెట్ ఫ్రీ. ఇంత ఇచ్చేతోడు కాంగ్రెస్ కోటేలా లేదా? కాంగ్రెస్ ఎట్లా ఉండల్లా లేదా? ಗೌರಿಬಿದ್ನೂರಲ್ಲಿ ಕಾಂಗ್ರೆಸ್ ಅಂದ್ರೆ ಶಿವಶಂಕರ್ ರೆಡ್ಡಿ, ಶಿವಶಂಕರ್ ರೆಡ್ಡಿ ಸಾಹೇಬ್ರ ಅಂದ್ರೆ ಕಾಂಗ್ರೆಸ್, ಅದು ಅಲ್ಟಿಮೇಟ್. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಶಿವಶಂಕರ್ ರೆಡ್ಡಿ ಸಾಹೇಬ್ರು ಇವತ್ತು ಮತ್ತೆ ಇವತ್ತು ಸಿಂಹ ಗರ್ಜಿಸ್ದಂಗಿದೆ. ಈ ಪ್ರೀತಿ ಎಲ್ಲ ನೋಡಿದ್ರೆ ನಾನು ಬೆಳಗ್ಗೆಯಿಂದ ಅವ್ರನ್ನ ರಿಸೀವ್ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತ ಮತ್ತೆ ನನಗೆ ಗಟ್ಟಿಯಾದ ನಂಬಿಕೆ ಇದೆ. ಸಾಹೇಬ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಮ್ಮನ್ನೆಲ್ಲ ರಾಜಕಾರಣಕ್ಕೆ ತಂದು ನಮ್ಮನ್ನ ಎಮ್ ಎಲ್ ಎ ಮಾಡಿ ಅವ್ರ ಸತತ ಮಾರ್ಗದರ್ಶನದಿಂದ ನಾವು ಈಗ ಮುಂದೆ ಹೋಗ್ತಿದೀವಿ. ಸರ್, ನಿಮ್ಗೆ ಒಳ್ಳೇದಾಗುತ್ತೆ. ನೀವು ನಾನು ಮತ್ತೆ ಹೇಳ್ತೀನಿ, ಮತ್ತೆ ನೀವು ಗೆಲ್ತೀರಾ, ನೀವು ಮಿನಿಸ್ಟರ್ ಆಗ್ತೀರಾ, ನೀವು ಮಿನಿಸ್ಟರ್ ಆಗಿ ನಾವು ನಿಮ್ ಜೊತೆ ಶಾಸಕರಾಗೋದು ಕನ್ಫರ್ಮ್. ಸಾಹೇಬ್ರನ್ನ ನಾನು ಮೊನ್ನೆ ಅವ್ರನ್ನ ಒಂದೊಳ್ಳೆ ದೊಡ್ಡ ಖಾತೆಯಲ್ಲಿ ಸಚಿವರಾಗಿ ನೋಡ್ಬೇಕು ಅಂತ ನನಗೆ ಆಸೆ. ನಾನು ಅವರೆಲ್ಲ ಅವ್ರ ಋಣ ಎಲ್ಲ ನಾವು ತೀರ್ಸಕ್ಕಾಗಲ್ಲ. ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ಸಾಹೇಬ್ರನ್ನ ಮತ್ತೆ ವಿಧಾನಸೌಧಕ್ಕೆ ಕರ್ಕೊಂಡೋಗಿ ಒಂದೊಳ್ಳೆ ಖಾತೆಯಲ್ಲಿ ಅವ್ರ ಸಚಿವರಾಗ್ಬೇಕು, ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು ಅನ್ನೋದು ಆಸೆ. ನೀವೆಲ್ಲ ನಮ್ಮ ಸಾಹೇಬ್ರ ಜೊತೆ ಸರ್ಕಾರದಲ್ಲಿರಿ. ಸರ್ಕಾರದಲ್ಲಿ ನಮ್ಮ ಸಾಹೇಬ್ರೆ ಪವರ್ಫುಲ್ಲು, ಮರ್ತೋಗ್ಬೇಡಿ. ಶಿವಶಂಕರ್ ರೆಡ್ಡಿ ಅವ್ರ ಮಾತನ್ನ ಸಿದ್ದರಾಮಯ್ಯ ಸಾಹೇಬ್ರು ತೆಗೆದಾಕಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರು ತೆಗೆದಾಕಲ್ಲ, ಯಾರು ತೆಗೆದಾಕಲ್ಲ. ಇನ್ನು ನಮ್ಮಂತ ಹೊಸ ಶಾಸಕರಂತೂ ಅವ್ರ ಗೆರೆ ಹಾಕಿದ್ರೆ ನಾವು ದಾಟೋದೇ ಇಲ್ಲ. ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್. ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಸಾಹೇಬ್ರು ಹುಟ್ಟುಹಬ್ಬ, ನಿಮ್ಮ ಚಪ್ಪಾಳೆ ಮುಖಾಂತರ ಅವ್ರಿಗೆ ವಿಶೇಷ ಹೇಳ್ಬಿಡ್ಬೇಕು. ನಮ್ ಡಿ ಕೆ ಸಾಹೇಬ್ರ ಹುಟ್ಟುಹಬ್ಬ, ಅವ್ರಿಗೂ ಒಳ್ಳೇದಾಗ್ಬೇಕು. ನಮ್ ಸಿದ್ದರಾಮಯ್ಯ ಸಾಹೇಬ್ರು ಅವರಿಬ್ರು ಆಶೀರ್ವದಿಸಿದ್ದಾರೆ. ಮತ್ತೆ ನಮ್ ಶಿವಶಂಕರ್ ರೆಡ್ಡಿ ಸಾಹೇಬ್ರು ಅವ್ರ ಮಗ ಇದ್ದಾರೆ, ಭವಿಷ್ಯದ ರಾಜಕಾರಣಿ. ಅವರು ನಾನು ವಿಧಾನಸೌಧದಲ್ಲಿ ನೋಡಕ್ ಇಷ್ಟಪಡ್ತೀನಿ. ನಮ್ಮ ಆ, ಜಿಲ್ಲಾ ಅಧ್ಯಕ್ಷರು ಮತ್ತೆ ಕೂಡ ಕಮಿಷನ್ ನಮ್ಮ ಕೇಶವರೆಡ್ಡಿ ಅಣ್ಣವ್ರು ಇದ್ದಾರೆ, ಮತ್ತೆ ನಮ್ಮೆಲ್ಲ ಹಿರಿಯ ಮುಖಂಡರಿದ್ದಾರೆ. ದಯವಿಟ್ಟು ನೀವು ಶಿವಶಂಕರ್ ಕಷ್ಟ ಕಾಲದಲ್ಲೇ ಒಬ್ಬ ಲೀಡರ್ ಜೊತೆ ಯಾರಿರ್ತಾರೆ ಅಂತ ಗೊತ್ತಾಗೋದು. ಗೌರ್ಮೆಂಟ್ ಮಂದಿ యజమాని ఫోన్ వేస్తే పని అవుతుంది, మీరు ఊరికే జొట్లా ఉండాలంతే. యజమాని ఫోన్ వేస్తే పని అవుతుంది, మీరేం దానికి పవరే బేక్లే, ఎమ్మెల్యే అవసరంలే. యజమానుడు సీఎంకి ఫోన్ వేసినా ఒకే కింద రిసీవ్ చేసి వాళ్ళ మాట వింటారు. ಜೋರ್ ಇವಾಗ ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ ಒಂದ್ ಜೋರ್ ಜೈಕಾರ ಆಗ್ಬೇಕು. ಎನ್ ಎಚ್ ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ, ಎನ್ ಎಚ್ ಶಿವಶಂಕರ್ ರೆಡ್ಡಿ ಸಾಹೇಬ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಖರ್ಗೆ ಸಾಹೇಬ್ರಿಗೆ. మమ్మల్ని ఎవడ్రా బుజ్జి ఆపేవాడు? మమ్మల్ని ఎవడ్రా బుజ్జి ఆపేవాడు? జై ఎన్హెచ్ఎస్.